ಹರೇ ಶ್ರೀನಿವಾಸ. ನವರಾತ್ರಿ ಪ್ರಾರಂಭ ಆಗಿದೆ. ಮೊದಲನೆಯ ದಿನ ನಾನು ದುರ್ಗಾದೇವಿ ಅಂಶ ಇರ್ತಾಳೆ, ಇಂಥ ಚಿಕ್ಕ ಚಿಕ್ಕ ಹೆಣ್ಮಕ್ಳಲ್ಲಿ ಇರ್ತಾಳೆ, ನಿಮಗೆಲ್ಲರಿಗೂ ಗೊತ್ತಿದೆ. ಅದರಿಂದ ಇವತ್ತು ಇವ್ರ ಹೆಸರು ಅನಘ ಅಂತ, ಇವ್ರಿಗೆ ನಾನು ಪೂಜೆ ಮಾಡೋಣ ಅಂತ ಇವತ್ತು ಈ ಹೆಣ್ಮಗಳನ್ನ ಕರ್ಕೊಂಡು ಬಂದಿದ್ದೀನಿ. ಬನ್ನಿ, ನಾವು ನೀವು ಎಲ್ಲರೂ ಕೂಡ ಪೂಜೆ ಮಾಡೋಣ. ಹೇಗೆ ಪೂಜೆ ಮಾಡಬೇಕು ಅಂತ ನನಗೆ ತಿಳಿದಷ್ಟು ನಾನು ತೋರಿಸ್ಕೊಡ್ತೀನಿ. ಮೊದಲಿಗೆ ಈ ಹೆಣ್ಮಗುಗೆ ನಾವು ಈ ಈ ಮಗು ಹೆಣ್ಮಗು ಅಥವಾ ರಿಲೇಷನ್ ಅಂತ ಏನು ಅನ್ಕೋಬಾರ್ದು. ದುರ್ಗಾದೇವಿ ಚಿಕ್ಕ ಮಗು ಇಲ್ಲಿ ಬಂದು ಇಲ್ಲಿ ಕೂತಿದ್ದಾಳೆ, ನಮ್ಮ ಕೈಲಿ ಪೂಜೆ ಮಾಡಿಸ್ಕೋತಾ ಇದ್ದಾಳೆ ಅಂತ ನಾವು ಅನುಸಂಧಾನ ಮಾಡಿಕೊಂಡು ಪೂಜೆ ಮಾಡಬೇಕು. ಈಗ ಏನು ಮಾಡಬೇಕು, ನಾವು ನೀರು ಹಾಕಿ ತೊಳಿಬೇಕು. ನೋಡಿ, ನೀರು ಹಾಕಿ ತೊಳಿಬೇಕು. ಆಮೇಲೆ ಅರ್ಶಿನ ಹಚ್ಚಬೇಕು. ಇವಾಗ ಕುಮಾರಿ ಪೂಜೆ ಮಾಡ್ತಾಯಿದ್ದೀನಿ. ಕಾಲು ತೊಳೆದು ಅರ್ಶಿನ ಹಚ್ಚಿದ್ದಾಯಿತು. ಕುಂಕುಮ ಹಚ್ಚಬಾರ್ದು, ಯಾಕೆಂದರೆ ಲಕ್ಷ್ಮೀದೇವಿ ಕುಂಕುಮನ ನಾವು ನೋಡಿ ಹಣೆಗೆ ಹಚ್ಚಬೇಕು, ಹುಬ್ಬಿನ ಮಧ್ಯೆ ಇಡಬಾರ್ದು. ಆಮೇಲೆ ಬೈತೆಲೆಗೂ ಒಂಚೂರು ಹಚ್ಚಬೇಕು. ಆಮೇಲೆ ಕೆನ್ನೆಗೆ ಅರ್ಶಿನ ಹಚ್ಚಬೇಕು, ದುರ್ಗಾದೇವಿ ಬಂದಿದ್ದಾಳೆ ನಮ್ಮ ಮನೆಗೆ ಅಂತ. ಆಮೇಲೆ ಹೂ ಮುಡಿಸ್ಬೇಕು. ಈಗ ಆರತಿ ಮಾಡೋಣ. ಮೊದಲಿಗೆ ನಾವು ದೇವ್ರಿಗೆ ಮಾಡಿ ಆಮೇಲೆ ದುರ್ಗಾದೇವಿಗೆ ಮಾಡೋಣ. ಆನಂದಮಯಗೆ ಚಿನ್ಮಯಗೆ ಶ್ರೀಮನ್ನಾರಾಯಣಗೆ ಆರತಿಯೇ ತೀರೆ, ಆನಂದಮಯಗೆ ಚಿನ್ಮಯಗೆ ಶ್ರೀಮನ್ನಾರಾಯಣಗೆ ಆರತಿ ಏ ತೀರೆ, ಆನಂದಮಯಗೆ ಚಿನ್ಮಯಗೆ. ಆರತಿ ಮಾಡಿದ್ಮೇಲೆ ಈಗ ತಲೆ ಮೇಲೆ ಮಂತ್ರಾಕ್ಷತೆ ಹಾಕಿ ಕೈ ಮುಗಿಬೇಕು. ಈಗ ನೀವು ಏನೇನು ಗಿಫ್ಟ್ಗಳು ಕೊಡ್ತೀರೋ ಕೊಡಬೇಕು. ಈಗ ಕುಮಾರಿ ಪೂಜೆಗೆ ನಾನು ಮೊದಲಿಗೆ ಬಳೆ ಕೊಡ್ತಾಯಿದ್ದೀನಿ, ಆ ಕಡೆ ಇಡಮ್ಮ. ಆಮೇಲೆ ನಕ್ಲೀಸು ಸೆಟ್ ಕೊಡ್ತಾಯಿದ್ದೀನಿ, ಇದನ್ನು.
ಇದರಲ್ಲಿ ಏನಿದೆ ಗೊತ್ತಾ, ತೋರಿಸ್ತೀನಿ ನೋಡಿ. ಇದೇನು ಬಾಕ್ಸು ಅಂತಂದರೆ ನೋಡಿ, ಮಕ್ಕಳುಗಳು ಸರ ಬಳೆ ಎಲ್ಲನೂ ಕೂಡ ನೋಡಿ ಇದರಲ್ಲಿ ಹಾಕೋಬೋದು, ಸೇಫ್ಟಿಯಾಗಿರುತ್ತೆ. ಮತ್ತು ನಾವು ಕ್ಯಾರಿ ಮಾಡೋಕ್ಕೆ ಹೋದಾಗಲೂ ಕೂಡ ಇದನ್ನು ತೊಗೊಂಡೋಗ್ಬೋದು. ಇದು ಬಳೆ ಹಾಕೊಳ್ಳೋದು. ಮತ್ತು ಇದರಲ್ಲಿ ಕಿವಿ ಓಲೆ ನೋಡಿ, ಈ ಥರ ಸಣ್ಣ ಸಣ್ಣ ಪರ್ಸ್ ಇದೆ ನೋಡಿ, ಚಿಕ್ಕ ಚಿಕ್ಕ ಪರ್ಸ್ ಇದೆ, ಕಿವಿ ಓಲೆಗಳು ಹಾಕೋಬೋದು. ಮತ್ತು ಇದ್ರ ಒಳಗಡೆ ನಕ್ಲೇಸು ಏನು ಬೇಕಾದರೂ ಕೂಡ ಈ ಬಾಕ್ಸು ಹಾಕೋಬೋದು. ನೋಡಿ, ಮೆಹಂದಿ ಕೊಡ್ತಾ ಇದ್ದೀನಿ. ಮೆಹಂದಿ ಹೆಣ್ಮಕ್ಳಿಗೆ ಬಹಳ ಇಷ್ಟ. ಮತ್ತು ಸರ ಹಾಕೊಳ್ಳೋದಕ್ಕೆ ನಿಮ್ಗೆ ಏನಾಗುತ್ತೆ ಅದು ಶಕ್ತಿ ಅದು ಕೊಡ್ಬೋದು. ಇದು ಹಣ್ಣು ಹೂವು ಇದ್ರ ಒಳಗಡೆ ಎಲ್ಲನೂ ಇದೆ. ಇದನ್ನು ದುರ್ಗಾದೇವಿ ಪ್ರೀತಿ ಆಗಲಿ ಅಂತ ನಾನು ಕೊಡ್ತಾಯಿದ್ದೀನಿ. ಇವಾಗ ಗೆಜ್ಜೆ ಹಾಕ್ತಾಯಿದ್ದೀನಿ. ಇವಾಗ ನೋಡಿ, ಕಾಲಿಗೆ ಗೆಜ್ಜೆ ಹಾಕಿದ್ದೀನಿ. ದುರ್ಗಾದೇವಿಗೆ ಪ್ರೀತಿ ಆಗಲಿ. ಇನ್ನೊಂದು ಸತಿ ಮಂತ್ರಾಕ್ಷತೆ ಹಾಕಿ ಶ್ರೀಕೃಷ್ಣಾರ್ಪಣಮಸ್ತು ಅಂತ ಹೇಳೋಣ. ಈಗ ಅನಘ ಅವರು ಹರಿಕಥಾಮೃತ ಸಾರ ಮಂಗಳಾಚರಣ ಸಂಧಿ ಹೇಳ್ತಾರಂತೆ. ಹೇಗೆ ಹೇಳ್ತಾರೆ ಕೇಳೋಣ, ಬರ್ತೀರಾ?
ನಾನು ಇವಾಗ ಹರಿಕಥಾಮೃತ ಸಾರ ಹೇಳುತ್ತಿದ್ದೇನೆ. ಹರಿಕಥಾಮೃತ ಸಾರ ಗುರುಗಳ ಕರುಣದಿಂದ ಪಣಿತ ಬೇಳುವ ಪರಮ ಭಗವದ್ ಭಕ್ತರದನಾದರಿದು ಕೇಳುವುದು. ಶ್ರೀರಮಿಕರ ಕಮಲ ಪೂಜಿತ ಚಾರುಚರಣ ಸರೋಜ ಬ್ರಹ್ಮ ಸಮೀರವಾಣಿ ಪಣೀಂದ್ರ ವೇಂದ್ರ ಭವೇಂದ್ರ ಮುಕುನುತ ನೀರಜ ಭವಾಂಡೋದಯ ಸ್ಥಿತಿ ಕಾರಣನ ಕೈವಲ್ಯದಾಯಕ ನರಸಿಂಹನ ರಮೆ ಪ್ರಕರಣಪದಮಗ ಮಂಗಳವ ಜಗದಧರನ ತಿಮ್ಮನ ಗುರುಣೋಪಗಳ ಆಲೋಚನೆ ಭಾರತ ನಿಗಮತತಿಗಳಿಗೆ ಅತಿಕ್ರಮಿಸಿ ಕ್ರಿಯಾ ವಿಶೇಷಗಳ ಬಗೆ ಬಗೆ ನೂತನವ ಕಾಣ ತಮಗೆ ಅಶ್ವದಿಂಪಗಳು ಹಿಗ್ಗುವ ತ್ರಿಗುಣವಾಣಿ ಮಹಾಲಕ್ಷ್ಮಿ ಸಂತೈಸ ಅನುದಿನವು ನಿರುಪಮಾನಂದಾತ್ಮ ಭವ ನಿರ್ಜರ ಸಭಾ ಸಂಸೇ ಬಿರುಜುಗಣ ದರ್ಶಸತ್ವ ಪ್ರಚುರವಾಣಿ ಮುಖ ಸರೋಜೇನ ಗರುಡಶೇಷ ಶಶಾಂಕದಳ ಶೇಖರ ರಚನಕ ಜಗದ್ಗುರುವ ಸ್ವಚ್ಚರಣ ಕವಿ ವಂದಿಸುವೆ ಪಾಲಿಪುದ ಸನ್ಮತಿಯ. ಆರು ಮೂರೆರಡು ಒಂದು ಸಾವಿರ ಮೂರೆರಡು ಶತಸ್ವಾಸ ತಪಗಳ ಮೂರು ವಿಧ ಜೀವರ ಅಬ್ಜುಜ ಕಲ್ಪ ಪರ್ಯಂತ ತಾರಸಿಸಿ ಸತ್ವರಿಗೆ ಸುಖ ಸಂಸಾರ ನಿಷ್ಠರಿಗೆ ದಮ ಜನರಿಗೆ ಅಪಾಯ ದುಃಖಗಳೀವ ಗುರು ಪವಮಾನ ಸಲಹೆಮ್ಮ. ಚತುರವದನನ ರಾಣಿ ತಿರೋಹಿತ ವಿಮಲ ವಿಜ್ಞಾನಿ ನಿಗಮ ಜತಿಗಳ ಗತಿ ಅಭಿಮಾನಿ ವೀಣಾಪಾಣಿ ಬ್ರಹ್ಮಾಣಿ ನತಿಸು ಬೇಡುವ ಚರಣ ಲಕುಮಿ ಪತಿಯ ಗುಣಗಳ ಸ್ತುತಿ ಪದಕ್ಕೆ ಸನ್ಮತಿಯ ಪಾಲಿಸು ನೆಲಸು ನೀಮದ್ವದನ ಸದನದಲ್ಲಿ. ಸ್ಕುತಿ ರಮಣ ಪ್ರದ್ಯುಮ್ನ ನಂದನ ಚತುರ್ವಿಂಶತಿ ತತ್ವಪತಿ ದೇವತೆಗಳಿಗೆ ಗುರುವಿನ ತುತಿ ಹಾಮಾರಿತ ನಿಜ ಪತ್ನಿ ಸತತ ಹರಿಯಲಿ ಗುಣಗಳಲ್ಲಿ ಸೋದತಿಯ ಪಾಲಿಸು ಭಾಗವತ ಭಾರತ ಪುರಾಣ ರಹಸ್ಯ ತತ್ವಗಳ ರೂಪಕರಣದಲ್ಲಿ ವೇದಪೀಠ ವಿರಿಂಚಿ ಭವ ಶುಕ್ರಾದಿಸುರ ವಿಜ್ಞಾನದಾಯಕ ಮೂಲ ಚಿನ್ಮಯ ಗಾತ್ರ ಲೋಕ ಭವಿಷ್ಯ ಸುಚರಿತ್ರ ಛೇದ ಭೇದ ವಿಷಾದ ಕುಟಿಲಾಂತಾದಿ ಮಧ್ಯ ವಿದೂರ ಆದಾನಾದಿ ಕಾರಣ ಬಾದರಾಯಣ ಪಾಯಿ ಸತ್ರಾಣ ಸಿತೊಳಗ ಮಣಿ ಮಂತ ಮೊದಲಾದ ದುರಾತ್ಮರು ವಂದತಿಗ ವಿಂಶತಿ ಕುಭಾಷವರ ರಚಿಸ ರಣಮನೆ ಎಂಬ ಬ್ರಾಹ್ಮಣನ ಸತ್ಯ ತಟ್ಟೊಳಗವತರಿಸಿ ಭಾರತೀ ರಮಣ ಮಧ್ವಾಭಿಧಾನದ ಚತುರ್ದಶ ಲೋಕದಲ್ಲಿ ಮರೆವ ಅಪ್ರಥಮ ಗೊಂದಿಸುವೆ. ಪಂಚಮೇಧ ಪತಪ ಪಂಚಗೆ ಪಂಚರೂಪಾನ್ಮಕನ ದೈವಕ ಪಂಚಮುಖ ಚಕ್ರಾದಿಗಳು ಕಿಂಕರರು ಶ್ರೀಹರಿಗೆ ಪಂಚವಿಂಶತಿ ತತ್ವ ತರತಮ ಪಂಚಿಕಗಳನ್ನು ಪೇಳ್ವ ಬಾವಿ ವಿರಿಂಚಿ ನೆನಪಾನಂದ ತೀರ್ಥರ ನನವ ನನ್ನ ದಿನವೋ ವಾಮದೇವ ವಿರಿಂಚಿತನಯ ಮನೋಹರ ಉಗ್ರ ದೂರ್ಜತಿ ಸಾಮಜಾಜನ ವಸನ ಭೂಷಣ ಸುನಮ ಸೋತಂಸ ಕಾಮಹರ ಕೈಲಾಸ ಮಂದಿರ ಸೋಮಸೂರ್ಯ ಅನಲ ವಿಲೋಚನ ಕಾಮಿತಪ್ರದ ಕರ್ಣ ಪುನಮಗೆ ಪುದಮಗೆ ಸದಾ ಸುಮಂಗಳವ ಕೃತಿವಾಸನ ಹಿಂದ ನೀಲಾಲ್ವತ್ತು ಕಲ್ಪ ಸಮೀರನಲ್ಲಿ ಶಿಷ್ಯತ್ವ ವೈಶಗಳಾದ ಮಾತವನ್ನೋದಿ ಜಲ್ದಿಗಳು ಹತ್ತು ಕಲ್ಪದೆ ತಪವಗೈದ ಆದಿತ್ತೊಳಗುತ್ತಮನೆನಿಸಿ ಪುರುಷೋತ್ತಮನ ಪರ್ಯಂಕ ಪರವೈಡಿಡೆಯ ಮಹಾದೇವ. ಪಾಕಶಾಸನ ಮುಖ್ಯ ಸಕಲ ದಿವೌಕಸರಿಗಭಿನನುಪೆ ಋಷಿಗಳಿಗೆ ಏಕತತ್ಯತೆ ಪಿತೃಗಳಿಗೆ ಗಂಧರ್ವ ತಿಥಿ ಪರಿಗೆ ಆ ಕಮಲನಾಭಾದ ಎತ್ತುಗಳ ನೀಕ ಕಾಮ್ಯ ಸುವಿನ ಬಿಡದೆ ರಮಾಕಲತ್ರಣ ದಾಸ ವರ್ಗಕ್ಕೆ ನನ್ನ ನೆನಪೆ ನನವರತ
ಪರಿಮಳವು
ಪರಿಮಳವು ಸುಮನದೊಳು ಗರುಣನು ಅರಳುವಳಗೆ ಪಂಥ ದಾಮೋದರನ ಬ್ರಹ್ಮಾದಿಗಳ ಮನದ ತೋರೆ ತೋರದಲೇ ಇರುತಿಹ ಜಗನ್ನಾಥ ವಿಠಲನ್ ಕರುಣ ಪರಮ ಮುಮುಕ್ಷ ಜೀವನ್ ಕರುಣ ಭಾಗವತರನು ಕೊಂಡಾಡುವರ ಪ್ರತಿದಿನವೋ ಹರಿಕಥಾಮೃತ ಸಾರ ಗುರುಗಳ ಕರುಣದಿಂದ ಪಣಿತು ಪೇಳುವ ಪರಮ ಭಗವದ್ ಭಕ್ತರಿದನ ದರ್ಜೆ ಕೇಳುವುದು. ಜಗನ್ನಾಥ ದಾಸರ ವಿರಂಚಿತ ಮಂಗಳಾಚರಣ ಸಂಧಿ ಸಂಪೂರ್ಣ. ಶ್ರೀಕೃಷ್ಣಾರ್ಪಣ ಮಸ್ತು, ಮಧ್ವಸಾರ್ಪಣ ಮಸ್ತು.
ಶ್ರೀಕೃಷ್ಣಾರ್ಪಣಮಸ್ತು.
ಶ್ರೀಕೃಷ್ಣಾರ್ಪಣ ಮಸ್ತು.
ಹರೇ ಶ್ರೀನಿವಾಸ ಹರೇ ಶ್ರೀನಿವಾಸ ಹರೇ ಶ್ರೀನಿವಾಸ.
ಶ್ರೀನಿವಾಸ ಶ್ರೀನಿವಾಸ ಹರೇ ಶ್ರೀನಿವಾಸ.